ನಮಸ್ತೆ ಗೆಳೆಯರೇ, ಇಂದು ನಾವು ಕೆಲವು ಹಿತನುಡಿಗಳನ್ನು ಕೇಳೋಣ. ಇದು ನಮ್ಮ ಜೀವನವನ್ನು ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಮೌನವನ್ನು ದೌರ್ಬಲ್ಯ ಎಂದು ತಪ್ಪಾಗಿ ಭಾವಿಸಬೇಡಿ. ಬುದ್ಧಿವಂತ ಜನರು ದೊಡ್ಡ ಹೆಜ್ಜೆಗಳನ್ನು ಸದ್ದಿಲ್ಲದೆ ಇಡುತ್ತಾರೆ. ನಿಮ್ಮನ್ನು ನೀವು ನಂಬುವುದನ್ನು ರೂಢಿಸಿಕೊಳ್ಳಿ. ಹೊರಗಿನಿಂದ ಸಿಗುವ ಬೆಂಬಲ ಶಾಶ್ವತವಲ್ಲ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಮನುಷ್ಯನು ತನ್ನ ನಂಬಿಕೆಯಂತೆ ರೂಪುಗೊಳ್ಳುತ್ತಾನೆ. ತಾನು ನಂಬುವ ವಿಚಾರವೇ ಅವನಾಗುತ್ತಾನೆ. ನೀವು ಬೆಳೆಯಲು ಬಯಸಿದರೆ ಕಡಿಮೆ ಯೋಚಿಸಿ ಮತ್ತು ಕಷ್ಟಪಟ್ಟು ಕೆಲಸ ಮಾಡಿ. ಜೀವನದಲ್ಲಿ ಯಾವಾಗಲೂ ಧೈರ್ಯಶಾಲಿಯಾಗಿರಿ, ಏಕೆಂದರೆ ಮನೋಬಲವನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ತುಟ್ಟ ತುದಿಯಲ್ಲಿ ಬೆಳಕು ಕಾಣುವುದು ಇದೇ ಬದುಕಿಗೆ ಮತ್ತಷ್ಟು ಸ್ಫೂರ್ತಿ ತುಂಬುವುದು. ಉದ್ದೇಶವು ಸರಿಯಾದುದಾಗಿದ್ದರೆ ಶ್ರಮಕ್ಕೆ ಮೀರಿದ ಹೆಚ್ಚಿನ ಫಲವನ್ನೇ ದೇವರು ಕೊಡುತ್ತಾನೆ. ಭರವಸೆ ಮಾತ್ರ ಜೀವನದ ಅಮೃತವಾಗಿದೆ. ಅದು ಅಸಾಧ್ಯವಾದುದನ್ನು ಸಾಧ್ಯವಾಗಿಸಬಲ್ಲ ಶಕ್ತಿ. ಹುಟ್ಟೆಂಬುದು ಆಕಸ್ಮಿಕ, ಆದರೆ ಬದುಕು ಇತಿಹಾಸವಾಗುವಂತಿರಬೇಕು. ಜೀವನದಲ್ಲಿ ಕಾಯುವುದನ್ನು ಕಲಿತರೆ ನಿಮ್ಮ ಜೀವನದ ಎಲ್ಲ ಆಸೆಗಳನ್ನು ಈಡೇರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಬೆಂಬಲ ಅಥವಾ ವಿರೋಧ ಎಂಬುದು ಕೇವಲ ವಿಚಾರಗಳಿಗಾಗಿ ಇರಬೇಕು, ವ್ಯಕ್ತಿಗತವಾಗಿ ಅಲ್ಲ. ನೀವು ಮಾತನಾಡುವ ಮೊದಲು ಯಾವಾಗಲೂ ಮಾತನಾಡುವುದನ್ನು ಆಲಿಸಲು ಕಲಿಯಿರಿ. ಆಲಿಸಿದ ನಂತರ ಅರ್ಥ ಮಾಡಿಕೊಳ್ಳಲು ಕಲಿಯಿರಿ. ಇಲ್ಲದುದರ ಬಗೆಗಿನ ಚಿಂತೆಯನ್ನು ಬಿಡಿ, ಇರುವುದನ್ನು ಆನಂದಿಸುವುದನ್ನು ಕಲಿಯಿರಿ. ಸಂತೋಷದ ಜೀವನಕ್ಕಾಗಿ ಒಂದು ಸಣ್ಣ ಸೂತ್ರ: ನಿರೀಕ್ಷಿಸಬೇಡಿ ಹಾಗೂ ನಿರ್ಲಕ್ಷಿಸಬೇಡಿ. ಮತ್ತೊಬ್ಬರನ್ನು ನೋಡಿ ನಗುವ ಬದಲು ಅವರನ್ನೊಳಗೊಂಡು ಜೊತೆಯಲ್ಲಿ ನಗಿ. ಇದು ಯಾರಿಗೂ ನೋವನ್ನುಂಟು ಮಾಡದು. ಸಂಪತ್ತು ಮತ್ತು ಯೌವನದ ಬಗ್ಗೆ ಎಂದಿಗೂ ಹೆಮ್ಮೆ ಪಡಬೇಡಿ, ಏಕೆಂದರೆ ಎಣಿಸಬಹುದಾದದ್ದು ಖಂಡಿತವಾಗಿ ಕೊನೆಗೊಳ್ಳುತ್ತದೆ.
ಒಳ್ಳೆಯ ಆಲೋಚನೆಗಳು ನಮ್ಮನ್ನು ವ್ಯಕ್ತಿಯಿಂದ ಶಕ್ತಿಯಾಗಿ ಪರಿವರ್ತನೆ ಮಾಡುತ್ತವೆ. ಮನುಷ್ಯನ ಜೀವನದಲ್ಲಿ ಒಂದು ಸಣ್ಣ ಭರವಸೆಯ ದೀಪ ಸಾಕು, ಯಾವುದೇ ಕರಾಳ ಪರಿಸ್ಥಿತಿಯನ್ನಾದರೂ ಎದುರಿಸಬಹುದು. ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಪದಗಳ ಅಗತ್ಯವಿದೆ. ಸಂಬಂಧವನ್ನು ಕಾಪಾಡಿಕೊಳ್ಳಲು ನಂಬಿಕೆಯ ಅಗತ್ಯವಿದೆ. ಬಿಟ್ಟುಕೊಡುವುದಿದ್ದರೆ ಕೋಪವನ್ನು ಬಿಟ್ಟು ಬಿಡಿ, ಕೂಡಿಡುವುದಾದರೆ ನಗುವನ್ನು ಕೂಡಿಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಅದರಿಂದ ನಮ್ಮ ನೋಟಿಫಿಕೇಷನ್ ನಿಮಗೆ ಸಿಗೋದು. ನಮಸ್ತೆ.